ಪರೇಡ್ ವಂದನಾ ಶಸ್ತ್ರ. ಪರೇಡ್ Kerala ಶಸ್ತ್ರ.
ಕವಾಯತಿನ ಪ್ರಥಮ ದಂಡನಾಯಕರು ಶ್ರೀ ಮಂಜುನಾಥ್ ಬಾಬು ಡಿಸಿಪಿ ವಿವಿಐಪಿ ಭದ್ರತೆರವರು ಕವಾಯತಿನ ವರದಿಯನ್ನ ಮುಖ್ಯ ಅತಿಥಿಗಳಿಗೆ ಸಲ್ಲಿಸಿ ನಿಶ್ಚಲ ದಳಗಳ ಪರಿವೀಕ್ಷಣೆಗೆ ಆಹ್ವಾನಿಸಲಿದ್ದಾರೆ.
ಮಾನ್ಯರೇ, ಕವಾಯತಿನಲ್ಲಿ ಎರಡು ಪಥಾಂಕಿತ ಅಧಿಕಾರಿಗಳು, ಮುನ್ನೂರ ಅರವತ್ತು ಅಧಿಕಾರಿ ಮತ್ತು ಸಿಬ್ಬಂದಿಯವರು ಕವಾಯತು ರಕ್ಷಣೆಗೆ ಸಜ್ಜಾಗಿದೆ.
ಸನ್ಮಾನ್ಯರೇ, ಇಂದಿನ ಈ ಶುಭ ಸಮಾರಂಭ ಜುಲೈ ಮಾಹೆಯ ಮಾನ್ಯ ಪೊಲೀಸ್ ಆಯುಕ್ತರವರ ಮಾಸಿಕ ಕವಾಯತು. ಖಡ್ಗಧಾರಿ ಪ್ರಥಮ ಸಮಾದೇಶಕರಾದಂತಹ ಶ್ರೀಯುತ ಮಂಜುನಾಥ್ ಬಾಬು, ಉಪ ಪೊಲೀಸ್ ಆಯುಕ್ತರು, ವಿವಿಐಪಿ ಭದ್ರತೆ, ಬೆಂಗಳೂರು ನಗರರವರ ಆಹ್ವಾನದ ಮೇರೆಗೆ ತೆರೆದ ಜೀಪಿನಲ್ಲಿ ಇದೀಗ ಮಾನ್ಯ ಮುಖ್ಯ ಅತಿಥಿಗಳು ಎಲ್ಲ ನಿಶ್ಚಲ ದಳಗಳ ಪರಿವೀಕ್ಷಣೆಗೆ ತೆರಳುವ ಈ ರಮಣೀಯ ದೃಶ್ಯ. ನಿಜ, ವಿಶ್ವ ಯೋಗ ದಿನದ ಅಂಗವಾಗಿ ದೃಢವಾದ ದೇಹ, ಸ್ಥಿರವಾದ ಮನಸ್ಸು, ಸುರಕ್ಷಿತ ನಗರ ಎಂಬ ಘೋಷವಾಕ್ಯದಡಿ ಒಂದು ಭೂಮಿ ಒಂದು ಸ್ವಾಸ್ಥ್ಯ ಎಂದು ನೆನೆದು ಶಾಂತಿಯುತ ಬೆಂಗಳೂರು ನಗರ ಸಮತೋಲನ ಕಾಪಾಡಿಕೊಳ್ಳುವಲ್ಲಿ ಪ್ರೋತ್ಸಾಹಿಸೋಣ ಎಂದು ನೆನೆದು ಸಿಸಿಬಿ ಕಾರ್ಯತಂತ್ರದ ಸಭೆಯಲ್ಲಿ ಭಾಗವಹಿಸಿ ಮಹಿಳೆಯರ ಸುರಕ್ಷತೆ, ಮಾದಕ ವಸ್ತುಗಳ ನಿಗ್ರಹ ಕಾರ್ಯಾಚರಣೆ, ರೌಡಿ ಆಸಾಮಿಗಳ ವಿರುದ್ಧ ಕಠಿಣ ಕ್ರಮ, ಅಪರಾಧ ತಡೆಗಟ್ಟುವ ಕುರಿತು ಚರ್ಚೆ ನೆರವೇರಿಸಿ ಸೂಕ್ತ ಸಲಹೆ ಸೂಚನೆಗಳ ಕಾರ್ಯಕ್ರಮಗಳನ್ನು ನೆರವೇರಿಸಿರುತ್ತಾರೆ.
ಬಿಬಿಎಂಪಿ, ಬಿಡಿಎ, ಸಾರಿಗೆ, ಶಿಕ್ಷಣ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ರಸ್ತೆ ಸುರಕ್ಷತೆಗಾಗಿ ಸುರಕ್ಷಿತ ಸಲಹಾ ಸೂಚನೆಗಳನ್ನು ನೀಡಿರುತ್ತಾರೆ. ಲೋಕಸ್ಪಂದನ ಕ್ಯೂಆರ್ ಕೋಡ್ ಬಳಸಿ ನಮ್ಮ ಬೆಂಗಳೂರು ಪೊಲೀಸರ ಕರ್ತವ್ಯಗಳನ್ನು ಪ್ರಶಂಸಿಸಿ ನಾಗರಿಕರಿಗೆ ಅಭಿನಂದನೆ ಸಲ್ಲಿಸಲಾಗಿರುತ್ತದೆ. ಬೆಂಗಳೂರು ನಗರ ಪೊಲೀಸ್ ಕೆ ನೈನ್ ಶ್ವಾನ್ ಶ್ವಾನದಳದ ಚಾಕಚಕ್ಯತೆ ಕಣ್ಮರೆಯಾಗಿದ್ದ ಮಗುವಿಗೆ ಕೆಲವೇ ಕ್ಷಣಗಳಲ್ಲಿ ಹುಡುಕಿ ಕೊಟ್ಟಂತ ಪ್ರಶಂಸನೀಯ ಪಾತ್ರಕ್ಕೆ ಅಭಿನಂದನೆ ಸಲ್ಲಿಸಲಾಗಿರುತ್ತದೆ. ಪ್ರತಿ ವಾರ ವಿಶೇಷ ಮಾಧ್ಯಮಗೋಷ್ಠಿಗಳ ಏರ್ಪಡಿಸಿ ಬೆಂಗಳೂರು ನಗರ ಪೊಲೀಸರ ಅತ್ಯುತ್ತಮ ಕರ್ತವ್ಯಗಳನ್ನು ಲೋಕಕ್ಕೆ ಅರ್ಪಿಸಲಾಗಿರುತ್ತದೆ. ಸಿಪಿಒ ಎಂಬ ಸುಶ್ರವ್ಯ ವಾದ್ಯದ ಹಿನ್ನೆಲೆಯಲ್ಲಿ ಇದೀಗ ಒಂದನೇ ತಂಡದ ನೇತೃತ್ವ ಶ್ರೀಯುತ Arun Kumar D R, reserve police sub inspector C A R ದಕ್ಷಿಣರವರಿಂದ ತಂಡದ ಪರವಾಗಿ ಅತಿಥಿ ಗಣ್ಯರಿಗೆ ವಂದನೆ ಸಲ್ಲಿಕೆ. ಎರಡನೇ ತಂಡದ ನೇತೃತ್ವ ಶ್ರೀಯುತ ಮಂಜುನಾಥ್ ಇ, ಮಾಜಿ ಸೈನಿಕರು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸಿಆರ್ ಕೇಂದ್ರರವರ ಸಾರಥ್ಯದಲ್ಲಿ ಎರಡನೇ ತಂಡದ ಪರವಾಗಿ ಅತಿಥಿ ಮಹೋದಯರವರಿಗೆ ತಂಡದ ಪರವಾಗಿ ವಂದನೆ ಸಲ್ಲಿಕೆ. ಸನ್ಮಾನ್ಯರೇ, ಮೂರನೇ ತಂಡದ ನೇತೃತ್ವ ಶ್ರೀಯುತ Manjunath Nayak S, police sub inspector ಪಶ್ಚಿಮ ವಲಯರವರಿಂದ ತಂಡದ ಪರವಾಗಿ ಅತಿಥಿ ಗಣ್ಯರಿಗೆ ವಂದನೆ ಸಲ್ಲಿಕೆ. ನಾಲ್ಕನೇ ತಂಡದ ನೇತೃತ್ವ ಕುಮಾರಿ ಶಿಲ್ಪಾ ಕಾಂಬ್ಳೆ, ಮಹಿಳಾ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರಿಂದ ತಂಡದ ಪರವಾಗಿ ಅತಿಥಿ ಗಣ್ಯರಿಗೆ ವಂದನೆ ಸಲ್ಲಿಕೆ. ಐದನೇ ತಂಡದ ನೇತೃತ್ವ ಶ್ರೀಯುತ Basavaraj Jadde, police sub inspector ಸಂಚಾರ ಪೂರ್ವರವರಿಂದ ಅತಿಥಿ ಗಣ್ಯರಿಗೆ ತಂಡದ ಪರವಾಗಿ ವಂದನೆ ಸಲ್ಲಿಕೆ. ವಾದ್ಯವೃಂದದ ನೇತಾರರು ಶ್ರೀಯುತ ಅಂತೋನಿ ಶೋಭರ್ ಅವರಿಂದ ತಂಡದ ಪರವಾಗಿ ಅತಿಥಿ ಮಹೋದಯರವರಿಗೆ ಶಿಸ್ತಿನಿಂದ ವಂದನೆ ಸಲ್ಲಿಕೆ.
ಸಂಚಾರ ಪಶ್ಚಿಮ ಆರನೇ ತಂಡವಾಗಿ ಶ್ರೀ ಲಿಂಗರಾಜ್ ಪಿಎಸ್ಐ ಇವರ ನಾಯಕತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಕೆ. ಪೂರ್ವ ವಲಯ ಏಳನೇ ತುಕಡಿಯಾಗಿ ಶ್ರೀ ಅಮರೇಶ್ ಹೆಚ್ ಪಿಎಸ್ಐ ಇವರ ನಾಯಕತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಕೆ. ಶ್ರೀ ಆನಂದ್ ಕೆ ಇವರ ನಾಯಕತ್ವದಲ್ಲಿ ಸಿಆರ್ ಉತ್ತರ. ಕವಾಯತಿನ ಒಂಬತ್ತನೇ ತುಕಡಿಯಾಗಿ ಸಿಆರ್ ಪಶ್ಚಿಮ ಶ್ರೀ ಮಲ್ಲಿನಾಥ್ ಡಿ ಆರ್ಎಸ್ಐ ಇವರ ಮುಂದಾಳತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಕೆ. ಕವಾಯತಿನ ಕೊನೆಯ ತುಕಡಿ ಹಾಗೂ ಹತ್ತನೇ ತುಕಡಿ ಶ್ವಾನದಳ ಶ್ರೀ ಶಿವರಾಜ್ ಡಿಎ ಆರ್ಎಸ್ಐ ಇವರ ನಾಯಕತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನ ಸಲ್ಲಿಸಲಾಗುತ್ತಿದೆ.
ನಿಜ, ನಮ್ಮ ಬೆಂಗಳೂರು ನಗರದ ಆರಕ್ಷಕರ ಸೇವೆ ಅತ್ಯುನ್ನತ ಮಟ್ಟದಲ್ಲಿ ಮೂಡಿಬರುವಂತೆ ಪ್ರತಿ ಮಾಹೆಯ ಈ ಸೇವಾ ಕವಾಯತು ಬೆನ್ನೆಲುಬಾಗಲಿದೆ. ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ಬೃಹತ್ ಮಟ್ಟದ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡು ಪ್ರತಿಜ್ಞಾವಿಧಿ ರಕ್ಷಾ ಕ್ಯೂಆರ್ ಕೋಡ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಚರ್ಚಾಗೋಷ್ಠಿಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ವಿಜ್, ನಾಟಕಗಳು, ಮೂಕಾಭಿನಯಗಳೊಂದಿಗೆ ಮಾದಕ ದ್ರವ್ಯ ದುರುಪಯೋಗದ ಬಗ್ಗೆ ಜಾಗೃತಿ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಲಾಗಿರುತ್ತದೆ. ನಾಡಪ್ರಭು, ನಮ್ಮ ಹೆಮ್ಮೆ, ನಮ್ಮ ಊರು ಬೆಂಗಳೂರು ಸ್ಥಾಪಕರು ನಾಡ ಕೆಂಪೇಗೌಡರ ಜಯಂತಿ ಅದ್ದೂರಿ ಆಚರಿಸಲಾಗಿರುತ್ತದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ karnataka ರಾಜ್ಯ ಪೊಲೀಸ್ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ನಮ್ಮ ಬೆಂಗಳೂರು ನಗರ ಪೊಲೀಸ್ ಅಥ್ಲೆಟಿಕ್ಸ್ ಚಾಂಪಿಯನ್ ಹೊರಹೊಮ್ಮಿದ ವಾಲಿಬಾಲ್, ಕಬಡ್ಡಿ, ಹ್ಯಾಂಡ್ಬಾಲ್ ಕ್ರೀಡೆಗಳಲ್ಲಿ ಉನ್ನತ ಅತ್ಯುತ್ತಮ ಸಾಧನೆಗೈದ ಸಾಧಕರಿಗೆ ಅಭಿನಂದನಾ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಲಾಗುತ್ತದೆ. ಜೂನ್ ತಿಂಗಳನ್ನ ಪುರುಷರ ಮಾನಸಿಕ ಆರೋಗ್ಯ ಜಾಗೃತಿ ತಿಂಗಳಾಗಿ ಆಚರಿಸಿ ಕ್ಲೋಸಿಂಗ್ the gap ಘೋಷವಾಕ್ಯದಡಿಯಲ್ಲಿ ಬೆಂಗಳೂರು ನಗರ ಪೊಲೀಸ್ ನಮ್ಮ ಪುರುಷ ಸಿಬ್ಬಂದಿಯ ಭಾವನಾತ್ಮಕ ಯೋಗಕ್ಷೇಮಕ್ಕೆ ಮತ್ತಷ್ಟು ಸ್ಫೂರ್ತಿ ನೀಡಲಾಗಿರುತ್ತದೆ. ಎಲ್ಲ ನಿಶ್ಚಲ ದಳಗಳ ಪರಿವೀಕ್ಷಣೆಗಳನ್ನು ಪೂರ್ಣಗೊಳಿಸಿದ ನಮ್ಮ ಹೆಮ್ಮೆಯ ಸ್ಫೂರ್ತಿದಾಯಕ ಮಾರ್ಗದರ್ಶಿ ಸೇವೆಯ ನವಚೈತನ್ಯರಾಗಿರತಕ್ಕಂತಹ ಶ್ರೀಯುತ ಸೀಮಂತ್ ಕುಮಾರ್ ಸಿಂಗ್ ಐಪಿಎಸ್ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು, ಮಾನ್ಯ ಪೊಲೀಸ್ ಆಯುಕ್ತರು ಬೆಂಗಳೂರು ನಗರದವರಿಂದ ಅನುಮತಿ ಪಡೆದು ಕವಾಯತಿನ ಆರಂಭಕ್ಕೆ ಅನುಮತಿ ಕೋರಲಿದ್ದಾರೆ ಖಡ್ಗಧಾರಿ ಪ್ರಥಮ ಸಮಾದೇಶಕರು.
ಮಾನ್ಯರೇ, ಕವಾಯತನ್ನು ಮುಂದುವರಿಸಲು ಅನುಮತಿಯನ್ನು ಕೋರುತ್ತೇನೆ.
ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಮಾಹೆಯ ಇಂದಿನ ಈ ಐತಿಹಾಸಿಕ ಕ್ಷಣ ಮಾನ್ಯ ಪೊಲೀಸ್ ಆಯುಕ್ತರವರ ಮಾಸಿಕ ಕವಾಯತು. ಎಲ್ಲ ನಿಶ್ಚಲ ದಳಗಳ ಪರಿವೀಕ್ಷಣೆ ಪೂರ್ಣಗೊಳಿಸಿದ ಮಾನ್ಯರಿಂದ ಅನುಮತಿ ಪಡೆದು ಈ ಸುಂದರ ಪಥಸಂಚಲನ ಕಾರ್ಯಕ್ರಮ ಪ್ರಾರಂಭಿಸಲು ತಮ್ಮ ಸ್ವಸ್ಥಾನಕ್ಕೆ ತೆರಳಿ ಕನ್ನಡದ ಇಂಪು ತಂಪು ಕಂಪಿನ ಸ್ವಾದಿಷ್ಟಕರ ಕವಾಯತಿನ ಆದೇಶಗಳೊಂದಿಗೆ ಕವಾಯತನ್ನ ಪ್ರಾರಂಭಿಸಲಿದ್ದಾರೆ ಖಡ್ಗಧಾರಿ ಪ್ರಥಮ ಸಮಾದೇಶಕರು.
ಪರೇಡ್ ನಿಕಟ ಕ್ರಮ. ಪರೇಡ್ ಬಗಲು ಶಸ್ತ್ರ. ಪರೇಡ್ ಮೂರರಲ್ಲಿ ಮೂರರಂತೆ ಬಲಕ್ಕೆ ತಿರುಗಲು ಬಲಕ್ಕೆ ತಿರುಗಿ.
ಪರೇಡ್ ಎಡದಿಂದ ಶೀಘ್ರ ನಡೆ.
ಸನ್ಮಾನ್ಯರೇ, ಜಗತ್ತಿನ ಮೂಲೆ ಮೂಲೆಗೂ ಅಪ್ಪಳಿಸುತ್ತಿದೆ ನಮ್ಮ ಕನ್ನಡದ ಕಂಪು ಇಂಪು ತಂಪು ಸ್ವಾದಿಷ್ಟಕರ ಭಾಷೆಯ ಸೊಗಡು. ಇಂದಿನ ಈ ವಿಶೇಷ ದಿನವಾದ ಮಾನ್ಯ ಪೊಲೀಸ್ ಆಯುಕ್ತರು ಬೆಂಗಳೂರು ನಗರರವರ ಮಾಸಿಕ ಕವಾಯತಿನಲ್ಲಿ ಮೂಡಿ ಬರಲಿವೆ ಆಕರ್ಷಕ ಕನ್ನಡದ ಕವಾಯತಿನ ಆದೇಶದ ಪದಗಳು. ಮಿಂಚಿನ ಶ್ರೀಕಂಠಧಾರಿ Shri Manjunath Babu D C P V V I P security Bengaluru ರವರ ಮುಂದಾಳತ್ವದಲ್ಲಿ ಇಂದಿನ ಈ ಕವಾಯತು ಅತ್ಯಂತ ಲೋಕಪ್ರಿಯ ಹಾಗೂ ಅತ್ಯುನ್ನತ ಮಟ್ಟದಲ್ಲಿ ಮೂಡಿಬರಲಿದೆ. ಎಲ್ಲ ಆರಕ್ಷಕರಿಗೆ ತಮ್ಮೆಲ್ಲರಿಂದ ಮೂಡಿಬರಲಿ ಬಂಧುಗಳೇ ಶುಭಾಶಯದ ಜೋರಾದ ಚಪ್ಪಾಳೆ. ನಿಜ, ಸಾವಿರದ ಐನೂರ ಮೂವತ್ತೇಳರ ಬೆಂದಕಾಳೂರು ಇಂದಿನ ಎರಡ್ ಸಾವಿರದ ಇಪ್ಪತ್ತೈದರ ಬೆಂಗಳೂರಿನ ಜಾಗತಿಕ ಬೆಳವಣಿಗೆ ಇಡೀ ವಿಶ್ವಕ್ಕೆ ಆಕರ್ಷಣೀಯವಾಗಿದೆ. ಅತಿ ವೇಗವಾಗಿ ಬೆಳವಣಿಗೆಯತ್ತ ಸಾ ದಾಪುಗಾಲುಡುತ್ತಿರುವ ನಮ್ಮ ಬೆಂಗಳೂರಿಗೆ ರಕ್ಷಣೆ, ಸಂರಕ್ಷಣೆ, ಶಾಂತಿ ಸುವ್ಯವಸ್ಥೆಯ ಕಾನೂನು ಸುವ್ಯವಸ್ಥೆ, ಸಂಚಾರ ಸುವ್ಯವಸ್ಥೆ, ಆಂತರಿಕ ಭದ್ರತೆ ಪ್ರಮುಖ ಪಾತ್ರ ವಹಿಸುತ್ತದೆ. ನಾಡಪ್ರಭು ಕೆಂಪೇಗೌಡರ ಕನಸಿನ ಬೆಂಗಳೂರು ಹಿತ ಕಾಪಾಡುವಲ್ಲಿ ನಮ್ಮ ಬೆಂಗಳೂರಿನ ಆರಕ್ಷಕರ ಸೇವೆ ಅಪರಿಮಿತ. ಶ್ರೀಯುತ ಸೀಮಂತ್ ಕುಮಾರ್ ಸಿಂಗ್ ಐಪಿಎಸ್ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು, ಮಾನ್ಯ ಪೊಲೀಸ್ ಆಯುಕ್ತರು ಬೆಂಗಳೂರು ನಗರರವರ ಇಂದಿನ ಜುಲೈ ಮಾಹೆಯ ಮಾನ ಮಾಸಿಕ ಸೇವಾ ಕವಾಯತಿನಲ್ಲಿ ಭಾಗಿಯಾದ ಎಲ್ಲ ನಿಶ್ಚಲ ಹತ್ತು ತಂಡಗಳು ಆಕರ್ಷಕ ಶೀಘ್ರ ನಡಿಗೆಯ ಮೂಲಕ ಕೈಯಲ್ಲಿ ಶಸ್ತ್ರ ಹಿಡಿದು ಮೈಯಲ್ಲಿ ಪವಿತ್ರ ಪ್ರಥಮ ಖಾಕಿ ಸಮವಸ್ತ್ರ ಧರಿಸಿ ಬಲಗೈ ಭುಜ ನೇರಕ್ಕೆ ಬೀಸುತ್ತಾ ರವಿ ಕಿರಣಗಳಿಗೆ ಅಭಿಮುಖವಾಗಿ ಚಲಿಸುತ್ತಾ ನಿಮಿಷಕ್ಕೆ ನೂರ ಇಪ್ಪತ್ತು ಹೆಜ್ಜೆಗಳನ್ನ ಕ್ರಮಿಸುತ್ತಾ ವೇದಿಕೆಯ ಎಡಪಾರ್ಶ್ವದಲ್ಲಿ ಬಂದು ಸೇರಲಿವೆ. ಇಬ್ಬರು ಪ್ರತ್ಯಾಂಕಿತ ಅಧಿಕಾರಿಗಳು ಖಡ್ಗಧಾರಿ ಮಹಾದಂಡನಾಯಕರ ಮುಂದಾಳತ್ವದಲ್ಲಿ ಒಟ್ಟು ಮುನ್ನೂರ ಅರವತ್ತು ಅಧಿಕಾರಿ ಸಿಬ್ಬಂದಿಗಳು ಇದೀಗ ಈ ಕವಾಯತಿನಲ್ಲಿ ಭಾಗವಹಿಸಿದ್ದಾರೆ. ಬರ್ಕೊಂಡಿದ್ದೆ, ಬರ್ದಿದ್ದೀನಿ ಸರ್. ಇಲ್ಲಿ ಕೊಡ್ ಒಂದ್ ನಿಮಿಷ. ಆಯ್ತು ಸರ್. ಡೀಟೇಲು ಅದು ಒಂದೇ ಪೇಜ್ ಸರ್. ಸೋಮಶೇಖರ್ ಫೈಲ್ ಇಲ್ಲ, ಸೋಮಶೇಖರ್ ಸರ್ ಅಂತ R S I platoon commander sir, platoon commander sir ಇದೆ. Nineteen ninety six.
ಪರೇಡ್ Kerala ಶಸ್ತ್ರ. ಪರೇಡ್ ಬಲಕ್ಕೆ ಸರಿ ಹೊಂದಿಸಿ. ಪರೇಡ್ ಬಗಲು ಶಸ್ತ್ರ. ಪರೇಡ್ ಒಂದರ ಹಿಂದೆ ಒಂದರಂತೆ ಇಪ್ಪತ್ತು ಹೆಜ್ಜೆ ಅಂತರದಲ್ಲಿ ಶೀಘ್ರ ನಡೆ.
ಒಂದನೇ ತುಕಡಿ ಮುಂದೆ.
ಒಂದನೇ ತುಕಡಿ ಮುಂದೆ.
ತಾವು ಗಳಿಸಿರುವ ದೈಹಿಕ ಸಾಮರ್ಥ್ಯದ ಶಿಸ್ತುಬದ್ಧ ನಿಲುವಿನ ಆಂತರ್ಯವನ್ನು ಕೈ ಬೀಸಿ ಎದೆ ಸೆಟೆದು ಉಸಿರು ಎಳೆದು ನೆಲಗುದ್ದುತ್ತಾ ಸಾಗುವ ಶೀಘ್ರಗತಿಯ ನಡುವೆ ಅದುವೇ ಈ ಆಕರ್ಷಕ ಪಥ ಸಂಚಲನ. ಪಥಸಂಚಲನದ ಮುಂಚೂಣಿಯಲ್ಲಿ ಕವಾಯತಿನ ಪ್ರಧಾನ ದಂಡನಾಯಕರು ಶ್ರೀ ಮಂಜುನಾಥ್ ಬಾಬು ಡಿಸಿಪಿ ವಿವಿಐಪಿ ಭದ್ರತೆ ಹಾಗೂ ಸಹಾಯಕ ದಂಡನಾಯಕರಾಗಿ Shri Ganesh S S A C P C R ದಕ್ಷಿಣ ಬೆಂಗಳೂರುರವರು ಮುಖ್ಯ ಅತಿಥಿಗಳಿಗೆ ವಂದನೆಯನ್ನ ಸಲ್ಲಿಸಿ ಮುನ್ನಡೆಯಲಿದ್ದಾರೆ. ಇವರನ್ನು ಅನುಸರಿಸುತ್ತಾ ಒಂದನೇ ತುಕಡಿಯಾಗಿ ಸಿಆರ್ ದಕ್ಷಿಣ Shri Arun Kumar D R R S S ಇವರ ಮುಂದಾಳತ್ವದಲ್ಲಿ ವೇದಿಕೆ ಮೇಲಿರುವಂತಹ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನ ಸಲ್ಲಿಸಿ ಮುನ್ನಡೆಯಲಿದ್ದಾರೆ.
ಸನ್ಮಾನ್ಯರೇ, ಕವಾಯತಿನ ಎರಡನೇ ತಂಡದ ನೇತೃತ್ವ ಶ್ರೀಯುತ ಮಂಜುನಾಥ್ ಈ ಮಾಜಿ ಸೈನಿಕರು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕೇಂದ್ರರವರಿಂದ ನ್ಯಾಯ, ನೀತಿ, ಧರ್ಮ, ಸತ್ಯ, ಹಿಂಸೆಯ ಪ್ರತೀಕವಾಗಿ ಅತಿಥಿಗಣ್ಯರಿಗೆ ವಂದನೆ ಸಲ್ಲಿಸಿ ಮುಂದೆ ಸಾಗುತ್ತಿವೆ. ಎಲ್ಲ ನಿಶ್ಚಲ ದಳಗಳಿಗೆ ತಮ್ಮೆಲ್ಲರಿಂದ ಮೂಡಿ ಬರಲಿ ಒಂದು ವೇಳೆ ಶುಭಾಶಯದ ಜೋರಾದ ಚಪ್ಪಾಳೆ.
ಮೂರನೇ ತುಕಡಿಯ ನಾಯಕರು ಶ್ರೀ ಮಂಜುನಾಥ್ ನಾಯಕ್ ಎಸ್ಪಿಎಸ್ಐ ಪಶ್ಚಿಮ ವಲಯ ಇವರ ನಾಯಕತ್ವದಲ್ಲಿ ವೇದಿಕೆ ಮೇಲಿರುವಂತಹ ಮಹನೀಯರಿಗೆ ಗೌರವವಂದನ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ.
ನಮ್ಮ ಬೆಂಗಳೂರಿನ ಆರಕ್ಷಕರ ಮಹಿಳಾ ತಂಡದ ನೇತೃತ್ವ ಶ್ರೀ ಕುಮಾರಿ ಶಿಲ್ಪಾ ಕಾಂಬ್ಳೆ, ಮಹಿಳಾ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರಿಂದ ತಂಡದ ಪರವಾಗಿ ವೀರ ಶಿರೋಮಣಿಗಳಿಂದ ಅಭಿಮಾನದಿಂದ ಧೈರ್ಯದಿಂದ ವಂದನೆ ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ ಶೀಘ್ರ ನಡಿಗೆಯಿಂದ.
ಶಾಂತಿ ಮತ್ತು ಸುವ್ಯವಸ್ಥೆಯ ಸಂಚಾರ ಪೂರ್ವ ಶ್ರೀ ಬಸವರಾಜ ಪಿಎಸ್ಐ ಇವರ ನಾಯಕತ್ವದಲ್ಲಿ ವೇದಿಕೆ ಮೇಲಿರುವಂತಹ ಮಹನೀಯರಿಗೆ ತಮ್ಮ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ.
ಶ್ರೀಯುತ ಲಿಂಗರಾಜ್, ಸಂಚಾರ ಪಶ್ಚಿಮ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರಿಂದ ಶಾಂತಿಯ ಪ್ರತೀಕ ನಮ್ಮ ಬೆಂಗಳೂರು ನಗರದ ಸಂಚಾರ ಆರಕ್ಷಕರ ತಂಡದ ಪರವಾಗಿ ಅತಿಥಿ ಗಣ್ಯರಿಗೆ ವಂದನೆ ಸಲ್ಲಿಕೆ.
ಪಿಎಸ್ಐ ಶ್ರೀ ಅಮರೇಶ್ ಹೆಚ್ ಪೂರ್ವ ವಲಯದ ನಾಯಕರಾಗಿ ವೇದಿಕೆ ಮೇಲಿರುವಂತಹ ಮುಖ್ಯ ಅತಿಥಿಗಳಿಗೆ ತಮ್ಮ ವಂದನೆಯನ್ನ ಸಲ್ಲಿಸಿ ಮುನ್ನಡೆಯಲಿದ್ದಾರೆ.
ಸನ್ಮಾನ್ಯರೇ, ಎಂಟನೇ ತಂಡದ ನೇತೃತ್ವ ಶ್ರೀಯುತ Anand K, reserve sub inspector C R ಉತ್ತರ ಘಟಕರವರಿಂದ ದಕ್ಷ ಪ್ರಾಮಾಣಿಕತೆಯ ನಿಷ್ಠೆಯ ಪ್ರತೀಕ ನಮ್ಮ ಹೆಮ್ಮೆಯ ಆರಕ್ಷಕರ ತಂಡಗಳ ಪರವಾಗಿ ಅತಿಥಿ ಮಾನ್ಯರಿಗೆ ವಂದನೆ ಸಲ್ಲಿಕೆ.
ಕವಾಯತಿನ ಒಂಬತ್ತನೇ ತುಕಡಿ ಸಿಆರ್ ಪಶ್ಚಿಮ ಶ್ರೀ ಮಲ್ಲಿನಾಥ್ ಡಿ ಆರ್ಎಸ್ಐ ಇವರ ಮುಂದಾಳತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ತಮ್ಮ ಗೌರವ ವಂದನೆಯನ್ನ ಸಲ್ಲಿಸಿ ಮುನ್ನಡೆಯಲಿದ್ದಾರೆ.
ನಿಜ, ನಮ್ಮ ಬೆಂಗಳೂರದ ನಗರದ ಕೆ ನೈನ್ ಸ್ಕ್ವಾಡ್ ನಮ್ಮ ಹೆಮ್ಮೆ. ಶ್ವಾನದಳದ ನೇತೃತ್ವ ಶ್ರೀಯುತ Shivaraj D A reserve sub inspector ಅವರಿಂದ ಅಭಿಮಾನದ ಸಾಂಕೇತಿಕವಾಗಿ ಕಾಕಿದಾರಿಗಳ ತಂಡದಿಂದ ಅತಿಥಿ ಗಣ್ಯರಿಗೆ ವಂದನೆ ಸಲ್ಲಿಕೆ. ಪ್ರಥಮ ಹಂತದಲ್ಲಿ ಶೀಘ್ರ ನಟನೆಯ ಮೂಲಕ ವೇದಿಕೆಯ ಮುಂಭಾಗದಿಂದ ಎಲ್ಲ ನಿಶ್ಚಲ ತಂಡಗಳು ಅತಿಥಿ ಮಹನೀಯರಿಗೆ ವಂದನೆ ಸಲ್ಲಿಸಿ ಇದೀಗ ಕವಾಯತು ಮೈದಾನದ ಪ್ರಧಾನ ಗೆರೆಗೆ ಹೋಗಿ ಸೇರುವ ಈ ರಮಣೀಯ ದೃಶ್ಯ. ಪೊಲೀಸ್ ಸ್ಟೇಷನ್ ಎಂದರೆ ಆತ್ಮಸ್ಥೈರ್ಯ ತುಂಬಿ ಕಾನೂನಿನ ನೆರವು ನೀಡುವ ಆಪ್ತ ಆಜ್ಞಾಪಾಲಕರ, ಸಮಾಜದ ಹಿತ ಕಾಪಾಡುವ ಆರಕ್ಷಕರ ತಾಣ. ನಮ್ಮ ಬೆಂಗಳೂರು ನಗರ ಪೊಲೀಸ್ ತಂಡಗಳು ಆಕರ್ಷಕ ಶೀಘ್ರ ನಡಿಗೆ ಮೂಲಕ ವೇದಿಕೆಯ ಮುಂಭಾಗದಿಂದ ಅತಿಥಿ ಗಣ್ಯರಿಗೆ ವಂದನೆ ಸಲ್ಲಿಸಿ ಪ್ರಧಾನ ಗೆರೆಗೆ ಹೋಗಿ ಸೇರುತ್ತಿವೆ. ಪೊಲೀಸ್ ಆಗಿ ನೋಡು, ಟ್ರೈನಿಂಗ್ ಮಾಡಿ ನೋಡು. ಮಾನ್ಯ ಪೊಲೀಸ್ ಆಯುಕ್ತರವರ ಕವಾಯತಿನಲ್ಲಿ ಭಾಗಿಯಾಗಿ ಈ ಸುಂದರ ಕ್ಷಣಗಳನ್ನ ನೀನೊಮ್ಮೆ ಬಂದು ನೋಡು ಎನ್ನುವಂತೆ polite, obedient, loyalty, integrity, courage, ಎಫಿಷಿಯನ್ಸಿಯ ಪ್ರತೀಕ, ಧೈರ್ಯ, ರಕ್ಷಣೆ, ಸಂವೇದನೆ, ಅದುವೇ ನಮ್ಮ ಹೆಮ್ಮೆಯ ಬೆಂಗಳೂರು ನಗರ ಪೊಲೀಸ್ ಎನ್ನುವಂತೆ ಕೈಯಲ್ಲಿ seven point six two M M self loading rifle ನ ಹಿಡಿದು ಕೈಯನ್ನ ಭುಜದ ನೇರಕ್ಕೆ ಬೀಸುತ್ತಾ ನಿಮಿಷಕ್ಕೆ ನೂರ ಇಪ್ಪತ್ತು ಹೆಜ್ಜೆಗಳನ್ನ ಕ್ರಮಿಸಿ ಆಕರ್ಷಕ ಪಥಸಂಚಲನಕ್ಕೆ ಸಾಕ್ಷಿಯಾಗಿದ್ದಾರೆ ನಮ್ಮ ಹೆಮ್ಮೆಯ ಆರಕ್ಷಕರ ತಂಡಗಳಿಗೆ. ಬರಲಿ ಬಂಧುಗಳೇ, ಮತ್ತೊಮ್ಮೆ ಶುಭಾಶಯದ ಜೋರಾದ ಚಪ್ಪಾಳೆ.
ಪರೇಡ್ ಮುಂದೆ ಬರಲು ಎಡಕ್ಕೆ ತಿರುಗಿ ಪರೇಡ್ ಪರೇಡ್ ವಿರಳ ಕ್ರಮ.
ಇದೀಗ ಕವಾಯತಿನ ಪಥ ಸಂಚಲನದಲ್ಲಿ ಭಾಗಿಯಾದ ಎಲ್ಲಾ ಹತ್ತು ತುಕಡಿಗಳು ವಿಮರ್ಶೆಗಾಗಿ ಹದಿನಾರು ಹೆಜ್ಜೆಗಳ ಅಂತರದಲ್ಲಿ ಮುಂದೆ ಬಂದು ಮುಖ್ಯ ಅತಿಥಿಗಳಿಗೆ ಮತ್ತೊಮ್ಮೆ ಅತ್ಯುನ್ನತ ಶಸ್ತ್ರವಂದನೆಯನ್ನ ಸಲ್ಲಿಸುವ ಸಮಯ.
ಪರೇಡ್ ಬಗಲು ಶಸ್ತ್ರ. ಪರೇಡ್ ವಿಮರ್ಶೆಗಾಗಿ ಮುಂದೆ ಬರಲು ಶೀಘ್ರ ನಡೆ. ಪರೇಡ್ ವಿಶ್ರಾಂತಿ.
ಸನ್ಮಾನ್ಯರೇ, ಇಂದಿನ ಈ ಶುಭ ಸಮಾರಂಭದ ಎಲ್ಲರ ಬಹುನಿರೀಕ್ಷಿತ ಕಾರ್ಯಕ್ರಮದ ಘಟ್ಟ ಪ್ರಶಂಸನೀಯ ಸೇವೆ ಸಲ್ಲಿಸಿದ ಅಧಿಕಾರಿ ಸಿಬ್ಬಂದಿಗಳಿಗೆ ಮಾನ್ಯರ ಅಮೃತಹಸ್ತದಿಂದ ಪ್ರಶಂಸನಾ ಪ್ರಮಾಣ ಟೂ ಕರೆಗಳನ್ನು ಸ್ವೀಕರಿಸಿ ಅದಕ್ಕೆ ಉತ್ತಮ ಪ್ರತಿಸ್ಪಂದನೆ ನೀಡಿ ತೊಂಬತ್ತೊಂಬತ್ತು ಅಂಕಗಳನ್ನು ಗಳಿಸಿರುತ್ತಾರೆ. Sonia S B B G command, Vinaya Y U one one two ಕರೆಗಳನ್ನು ಸ್ವೀಕರಿಸಿ ವಿ ಎಎಸ್ಐ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆ ಹೊಯ್ಸಳ ಒನ್ ನೈಂಟಿ ಸಿಕ್ಸ್ ಪೆಟ್ರೋಲಿಂಗ್ನಲ್ಲಿ ಉತ್ತಮ ಕಾರ್ಯನಿರ್ವಹಿಸಿ ಐದು ಸ್ಟಾರ್ ರೇಟಿಂಗ್ ಪಡೆದುಕೊಳ್ಳುತ್ತಾರೆ. ಸದರಿ ತಂಡದಲ್ಲಿ ಉತ್ತಮ ಕಾರ್ಯನಿರ್ವಹಿಸಿ ಶ್ರೀಯುತ ಪಿ ವೆಂಕಟಸ್ವಾಮಪ್ಪ ಎಎಚ್ಸಿ ರವರು ಉತ್ತಮ ಸೇವೆ ಸಲ್ಲಿಸಿ ಮಾನ್ಯರ ಪ್ರಶಂಸೆಗೆ ಪಾತ್ರರಾಗಿರುತ್ತಾರೆ. ತಮ್ಮೆಲ್ಲರಿಂದ ಮೂಡಿ ಬರಲಿ ಬಂಧುಗಳೇ ಶುಭಾಶಯದ ಜೋರಾದ ಚಪ್ಪಾಳೆ.
Chandrashekhar N A S I Sanjay Nagar police ಠಾಣೆ ಹೊಯ್ಸಳ ಒನ್ ತರ್ಟಿ ಪೆಟ್ರೋಲಿಂಗ್ನಲ್ಲಿ ಉತ್ತಮ ಕಾರ್ಯನಿರ್ವಹಿಸಿ ಐದು ಸ್ಟಾರ್ ರೇಟಿಂಗ್ ಪಡೆದಿರುತ್ತಾರೆ. ಸದರಿ ತಂಡದಲ್ಲಿ ಸಹ ಶ್ರೀಯುತ Isaac Zamindar Hoysala one thirty ಪೆಟ್ರೋಲಿಂಗ್ನಲ್ಲಿ ಉತ್ತಮ ಕಾರ್ಯ ಎಎಸ್ಐ ಕೆಜಿಹಳ್ಳಿ ಪೊಲೀಸ್ ಠಾಣೆ ಆತ್ಮಹತ್ಯೆ ಮಾಡಿಕೊಳ್ಳಲು ಬಾವಿಗೆ ಬಿದ್ದಿದ್ದ ಮಹಿಳೆಯನ್ನ ರಕ್ಷಿಸಿ ಚಿಕಿತ್ಸೆಗಾಗಿ ಆಸ್ಪತ್ರೆ ದಾಖಲಿಸಿ ಉತ್ತಮ ಕಾರ್ಯನಿರ್ವಹಿಸಿ ಮಾನ್ಯರ ಪ್ರಶಂಸೆಗೆ ಪಾತ್ರರಾಗಿರುತ್ತಾರೆ. ಶ್ರೀಯುತರಿಗೆ ಮೂಡಿ ಬರಲಿ ಬಂಧುಗಳೇ ಅಭಿನಂದನೆಯ ಜೋರಾದ ಚಪ್ಪಾಳೆ. ಸದರಿ ತಂಡದಲ್ಲಿ ಸಾಹೇಬ್ ಪಟೇಲ್ ಔಸ್ಕಿ ಪೊಲೀಸ್ ಕಾನ್ಸ್ಟೇಬಲ್ ರವರು ಉತ್ತಮ ಸೇವೆ ಸಲ್ಲಿಸಿರುತ್ತಾರೆ, ಉತ್ತಮ ಕಾರ್ಯನಿರ್ವಹಿಸಿರುತ್ತಾರೆ. ಸದರಿ ತಂಡದಲ್ಲಿ ಸಹ ಕೃಷ್ಣಮೂರ್ತಿ ಬಿಎಚ್ ಹೆಡ್ ಕಾನ್ಸ್ಟೇಬಲ್ ರವರು ಅತ್ಯುತ್ತಮ ಸೇವೆ ಸಲ್ಲಿಸಿ ಮಾನ್ಯರ ಪ್ರಶಂಸೆಗೆ ಪಾತ್ರರಾಗಿರುತ್ತಾರೆ. ಶ್ರೀಯುತ Mallesh police sub inspector Mahadevapura police ಠಾಣೆ ಎಪ್ಪತ್ತು ವರ್ಷದ ಹಿರಿಯ ಸಬ್ ಇನ್ಸ್ಪೆಕ್ಟರ್ ಸಿಆರ್ ಉತ್ತರ ಘಟಕ ಈ ಸ್ವ್ಯಾಟ್ ಅಧಿಕಾರಿಯಾಗಿ ವಿಶೇಷ ಬಂದೋಬಸ್ತ್ ಹಾಗೂ ಶ್ರೀಯುತ ನಾಗರಾಜ್ ದಳ ತುಕಡಿ ಹಾಗೂ ಗಣ್ಯ ವ್ಯಕ್ತಿಗಳ ಭದ್ರತಾ ಕರ್ತವ್ಯಗಳನ್ನು ಉತ್ತಮ ರೀತಿಯಲ್ಲಿ ನಿರ್ವಹಿಸಿರುತ್ತಾರೆ. ಶ್ರೀಯುತ Baramappa Mantur reserve sub inspector C A R ದಕ್ಷಿಣ ಘಟಕ ಕವಾಯತು ಮೈದಾನವನ್ನು ಅತ್ಯುತ್ತಮವಾಗಿ ನಿರ್ವಹಣೆ ಮಾಡಿ ಹಾಗೂ ಘಟಕದ ಆವರಣವನ್ನು ಸ್ವಚ್ಛವಾಗಿಡುವಲ್ಲಿ ಅತ್ಯುತ್ತಮ ಕಾರ್ಯನಿರ್ವಹಿಸಿರುತ್ತಾರೆ ಹಾಗೂ ಹೊರ ರಾಜ್ಯಗಳ ಖೈದಿ ಬೆಂಗಾವಲು ಕರ್ತವ್ಯವನ್ನು ಉತ್ತಮವಾಗಿ ನಿರ್ವಹಿಸಿ ಮಾನ್ಯರಿಂದ ಪ್ರಶಂಸನೀಯ ಪ್ರಮಾಣ ಪತ್ರಕ್ಕೆ ಭಾಜನರಾಗಿರುತ್ತಾರೆ. ಕಲಾವತಿ ಎಂ ಗೃಹ ರಕ್ಷಕ ದಳ ಸಿಬ್ಬಂದಿ ಸಂಪಿಗೆಹಳ್ಳಿ ಪೊಲೀಸ್ ಠಾಣೆ ದೈನಂದಿನ ಕರ್ತವ್ಯಗಳನ್ನು ಅತ್ಯಂತ ಶ್ರದ್ಧೆ ಮತ್ತು ಪ್ರಾಮಾಣಿಕತೆಯಿಂದ ಮಾಡಿ ಉತ್ತಮ ಕರ್ತವ್ಯ ನಿರ್ವಹಿಸಿರುತ್ತಾರೆ. ಶ್ರೀಯುತ ಪರಶಿವಮೂರ್ತಿ ಆರ್ ಗೃಹ ರಕ್ಷಕ ದಳ ಸಿಬ್ಬಂದಿ ವಿವಿಪುರಂ ಪೊಲೀಸ್ ಠಾಣೆ ದೈನಂದಿನ ಕರ್ತವ್ಯಗಳನ್ನು ಅತ್ಯಂತ ಶ್ರದ್ಧೆ ಮತ್ತು ಪ್ರಾಮಾಣಿಕತೆಯಿಂದ ಮಾಡಿ ಉತ್ತಮ ಕರ್ತವ್ಯ ನಿರ್ವಹಿಸಿರುತ್ತಾರೆ. ನಿಜ, ಬೆಂಗಳೂರು ನಗರದ ಎಲ್ಲ ಆರಕ್ಷಕರ ಅತ್ಯುತ್ತಮ ಸೇವೆಯನ್ನ ಪರಿಗಣಿಸಿದ ಮಾನ್ಯ ಮುಖ್ಯ ಅತಿಥಿಗಳು ಇಂದಿನ ಈ ಶುಭ ಸಮಾರಂಭದಲ್ಲಿ ಪ್ರಶಂಸನೀಯ ಪತ್ರ ಸ್ವೀಕರಿಸಿದ ಮಾನ್ಯರಿಗೆ ಧನ್ಯವಾದಗಳು ಸರ್. ಜುಲೈ ಮಾಹೆಯ ಇಂದಿನ ಮಾಸಿಕ ಕವಾಯತನ್ನು ಉದ್ದೇಶಿಸಿ ನಮ್ಮ ನಿಮ್ಮೆಲ್ಲರಿಗೂ ಸ್ಫೂರ್ತಿದಾಯಕ ಮಾರ್ಗದರ್ಶನದ ಹಿತ ವಚನಗಳನ್ನು ಸಲ್ಲಿಸಿದ್ದಾರೆ ಶ್ರೀಯುತ ಮಾನ್ಯ ಮುಖ್ಯ ಅತಿಥಿಗಳು.
Shri Chandragupta, Additional Commissioner Crime, Shri Kuldeep Jain, Joint Commissioner Admin, ಇಲ್ಲಿ ಉಪಸ್ಥಿತ ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು, Joint Commissioner East, Joint Commissioner West ಮತ್ತು ಎಲ್ಲ D C Ps, A C Ps, ನಮ್ಮೆಲ್ಲ ಸಿಬ್ಬಂದಿ ವರ್ಗದವರು, ಸಿ ಆರ್ ಆಡ್ಗುಡಿ ಎಲ್ಲ ಸಿಬ್ಬಂದಿ ಮತ್ತು ಆಫೀಸರ್ಸ್.
ಮೊತ್ತ ಮೊದಲಾಗಿ ನಾನು ಶ್ರೀ ಮಂಜುನಾಥ್ ಬಾಬು ಅವ್ರಿಗೆ ಒಂದ್ ಅವ್ರಿಗೆ ವಂದಿಸ್ತಾ ಇದ್ದೇನೆ. ಯಾಕೆಂದರೆ ಅವರು ಅವರೇ ಸ್ವತಃ ವಾಲಂಟಿಯರ್ ಆಗಿ ಪರೇಡ್ ಮಾಡಬೇಕು ಅಂತ ನಮ್ಮ ಹಿರಿಯ ಅಧಿಕಾರಿ ಅವರು ಹೇಳಿದರು. ನೆಕ್ಸ್ಟ್ ಮಂತ್ ಅವ್ರದ್ದು ರಿಟೈರ್ಮೆಂಟ್ ಇದೆ. ಸೊ ಇಂಥ ಒಂದು ಶಿಸ್ತಿನ ಡಿಪಾರ್ಟ್ಮೆಂಟ್ ನಾವು ಇದ್ದೀವಿ. ಇದು ಒಂದು ಎಕ್ಸಾಂಪಲ್ ಇದೆ. ಅವರು last month of his retirement, but he is commanding the parade voluntarily. So ಇನ್ನೊಮ್ಮೆ ಅವ್ರ ಅವ್ರಿಗ ಅವ್ರಿಗೋಸ್ಕರ ಎಲ್ಲ ಚಪ್ಪಾಳಿ ಬರಲಿ. ಸ್ವಲ್ಪ ಮೈನರ್ ಲೋಪ.